ಚಿನ್ನದ ಮೊಟ್ಟೆ ಮತ್ತು ಚಿಂಟು. ಒಂದು ಹಳ್ಳಿಯಲ್ಲಿ ಚಿಂಟು ಎಂಬ ಮುದ್ದಾದ ಹುಡುಗನಿದ್ದನು. ಅವನು ಬಹಳ ಸೋಮಾರಿ. ಏನನ್ನೂ ಕಷ್ಟಪಟ್ಟು ಮಾಡಲು ಇಷ್ಟಪಡುತ್ತಿರಲಿಲ್ಲ. ಅವನ ತಂದೆ ತಾಯಿ ಅವನ ಸೋಮಾರಿತನವನ್ನು ನೋಡಿ ಬೇಸರಪಡುತ್ತಿದ್ದರು. ಒಂದು ದಿನ ಚಿಂಟು ಆಟವಾಡುತ್ತಾ ಕಾಡಿನ ಬಳಿ ಹೋದನು. ಅಲ್ಲಿ ಅವನಿಗೆ ಒಂದು ಕಾಡಿನ ಹಕ್ಕಿ ಸಿಕ್ಕಿತು. ಆ ಹಕ್ಕಿ ಮಾತಾಡುತ್ತಿತ್ತು. ಚಿಂಟು, ನೀನು ತುಂಬಾ ಸೋಮಾರಿ. ನಿನ್ನ ಸೋಮಾರಿತನವನ್ನು ಬಿಡು. ಕಷ್ಟಪಟ್ಟು ದುಡಿದರೆ ಮಾತ್ರ ಯಶಸ್ಸು ಸಿಗುತ್ತದೆ ಎಂದು ಹಕ್ಕಿ ಹೇಳಿತು. ಚಿಂಟು ಹಕ್ಕಿಯ ಮಾತನ್ನು ಕೇಳಿ ನಕ್ಕನು. ನಾನು ಕಷ್ಟಪಡಲು ಇಷ್ಟಪಡುವುದಿಲ್ಲ, ನನಗೆ ಸುಲಭವಾಗಿ ಎಲ್ಲವೂ ಸಿಗಬೇಕು ಎಂದು ಹೇಳಿದನು. ಆಗ ಹಕ್ಕಿ, ಸರಿ, ನಿನಗೆ ಒಂದು ಅವಕಾಶ ನೀಡುತ್ತೇನೆ. ನನ್ನ ಬಳಿ ಒಂದು ಚಿನ್ನದ ಮೊಟ್ಟೆ ಇದೆ. ಪ್ರತಿದಿನ ಬೆಳಿಗ್ಗೆ ನೀನು ಎದ್ದು ನನ್ನ ಗೂಡಿಗೆ ಬಂದು ಈ ಮೊಟ್ಟೆಯನ್ನು ತೆಗೆದುಕೊಂಡು ಹೋಗಬಹುದು. ಆದರೆ ನೀನು ಒಂದು ದಿನವೂ ತಪ್ಪದೇ ಬರಬೇಕು ಎಂದು ಹೇಳಿತು. ಚಿಂಟು ಸಂತೋಷದಿಂದ ಒಪ್ಪಿಕೊಂಡನು. ಮರುದಿನ ಬೆಳಿಗ್ಗೆ ಚಿಂಟು ಎದ್ದು ಹಕ್ಕಿಯ ಗೂಡಿಗೆ ಹೋದನು. ಅಲ್ಲಿ ಅವನಿಗೆ ಚಿನ್ನದ ಮೊಟ್ಟೆ ಸಿಕ್ಕಿತು. ಅದನ್ನು ತೆಗೆದುಕೊಂಡು ಮನೆಗೆ ಬಂದನು. ಆ ಮೊಟ್ಟೆಯನ್ನು ಮಾರಿದರೆ ಅವನಿಗೆ ಸಾಕಷ್ಟು ಹಣ ಸಿಗುತ್ತದೆ ಎಂದು ತಿಳಿದು ಸಂತೋಷಪಟ್ಟನು. ಹೀಗೆ ಪ್ರತಿದಿನ ಚಿಂಟು ಹಕ್ಕಿಯ ಗೂಡಿಗೆ ಹೋಗಿ ಚಿನ್ನದ ಮೊಟ್ಟೆಯನ್ನು ತರುತ್ತಿದ್ದನು. ಅವನಿಗೆ ಹಣ ಸಿಗುತ್ತಿತ್ತು. ಆದರೆ ಅವನು ಇನ್ನೂ ಸೋಮಾರಿಯಾಗಿದ್ದನು. ಏನನ್ನೂ ಕಷ್ಟಪಟ್ಟು ಮಾಡಲು ಇಷ್ಟಪಡುತ್ತಿರಲಿಲ್ಲ. ಒಂದು ದಿನ ಚಿಂಟು ಯೋಚಿಸಿದನು, ನಾನು ಪ್ರತಿದಿನ ಒಂದು ಮೊಟ್ಟೆಯನ್ನು ತರುವ ಬದಲು ಹಕ್ಕಿಯ ಗೂಡಿನಲ್ಲಿದ್ದ ಎಲ್ಲಾ ಮೊಟ್ಟೆಗಳನ್ನು ಒಮ್ಮೆಲೇ ತೆಗೆದುಕೊಂಡು ಬಂದರೆ ನನಗೆ ತುಂಬಾ ಹಣ ಸಿಗುತ್ತದೆ ಎಂದು. ಅವನು ಹಕ್ಕಿಯ ಗೂಡಿಗೆ ಹೋದನು. ಅಲ್ಲಿ ಎಲ್ಲಾ ಮೊಟ್ಟೆಗಳನ್ನು ತೆಗೆದುಕೊಂಡು ಓಡಿಹೋದನು. ಆದರೆ ಆ ಮೊಟ್ಟೆಗಳು ಚಿನ್ನದ ಮೊಟ್ಟೆಗಳಾಗಿರಲಿಲ್ಲ, ಸಾಮಾನ್ಯ ಮೊಟ್ಟೆಗಳಾಗಿದ್ದವು. ಚಿಂಟು ಮೋಸ ಹೋದನು. ಅವನು ತನ್ನ ತಪ್ಪು ಅರಿತುಕೊಂಡನು. ಕಷ್ಟಪಟ್ಟು ದುಡಿಯದೆ ಸುಲಭವಾಗಿ ಹಣ ಸಂಪಾದಿಸಲು ಹೋದರೆ ಮೋಸವಾಗುತ್ತದೆ ಎಂದು ತಿಳಿದುಕೊಂಡನು. ಅವನು ಹಕ್ಕಿಯ ಬಳಿ ಕ್ಷಮೆ ಕೇಳಿದನು. ಹಕ್ಕಿ ಅವನಿಗೆ ಬುದ್ಧಿವಾದ ಹೇಳಿತು. ಚಿಂಟು, ಕಷ್ಟಪಟ್ಟು ದುಡಿದರೆ ಮಾತ್ರ ಯಶಸ್ಸು ಸಿಗುತ್ತದೆ. ಸೋಮಾರಿತನವನ್ನು ಬಿಟ್ಟು ಕಷ್ಟಪಟ್ಟು ಕೆಲಸ ಮಾಡುವೆ ಎಂದು ಹೇಳಿತು. ಚಿಂಟು ಹಕ್ಕಿಯ ಮಾತನ್ನು ಕೇಳಿ ಬದಲಾದನು. ಕಷ್ಟಪಟ್ಟು ಕೆಲಸ ಮಾಡಲು ಪ್ರಾರಂಭಿಸಿದನು. ಕ್ರಮೇಣ ಅವನು ಯಶಸ್ಸು ಸಾಧಿಸಿದನು. ನೀತಿ: ಕಷ್ಟಪಟ್ಟು ದುಡಿದರೆ ಮಾತ್ರ ಯಶಸ್ಸು ಸಿಗುತ್ತದೆ. ಸೋಮಾರಿತನವು ದುಃಖಕ್ಕೆ ಕಾರಣವಾಗುತ್ತದೆ.